ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿದೆ ಆಲ್ರೆಡಿ. ಬೆಳಗ್ಗೆಯಿಂದನೂ ಕೆಲಸಗಳು ಮಾಡ್ತಾನೇ ಇದ್ದೀನಿ. ಕೆಲಸ ಕೆಲಸ, ಹಬ್ಬ ಮುಗಿಯೋವರೆಗೂ ಕೆಲಸ ಇದ್ದಿದ್ದೆ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಮತ್ತು ನೀವೆಲ್ಲ ಹಬ್ಬದ ಕೆಲಸಗಳನ್ನೆಲ್ಲ ಶುರು ಮಾಡಿದ್ರಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇವಾಗ ಇವತ್ತು ಅಡುಗೆ ಮನೆದು ಸ್ವಲ್ಪ ಕೆಲಸಗಳನ್ನ, ಅಂದರೆ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಒಂದೇನು ಟೆನ್ಷನ್ನು ಅಂದರೆ, ಯಪ್ಪ, ನನ್ನ ಬ್ಲೌಸ್ಗಳು ಯಾರೂ ಸ್ಟಿಚ್ ಮಾಡಿಕೊಡೋದು ಒಂದು ಹತ್ತು ಹನ್ನೆರಡು ದಿವಸ ಆಯಿತು ಕೊಟ್ಟು, ಒಂದು ಬ್ಲೌಸು ಟ್ರಯಲಿಗೆ ಕೊಟ್ಟು ಹೊಸಬ್ರ ಹತ್ರ ಇವತ್ತಿನವರೆಗೂ ಸ್ಟಿಚ್ ಮಾಡಿಲ್ಲ. ಒಂದು ಹತ್ತು ಹನ್ನೆರಡು ದಿವಸದ ಮೇಲಾಗಿದೆ. ಏನಪ್ಪ ಮಾಡೋದು, ಎಲ್ಲ ಬ್ಲೌಸ್ಗಳು ಹಿಂಗೆ ಇದೆ. ಈಗ ಹಬ್ಬಕ್ಕೆ ಕೊಟ್ಟು ಬರಬೇಕು, ಇವಾಗ ಏನಪ್ಪ ಮಾಡೋದು ಅಂತ ಈ ಬ್ಲೌಸ್ ಅವ್ರ ಹತ್ರ ತಿರ್ಗೋದಿದೆ ನೋಡಿ. ಕೆಲವರು ಬೇಗ ಕೊಟ್ಟರೆ ಚೆನ್ನಾಗಿ ಹೊಲಿಯಲ್ಲ. ಒಬ್ಬರು ಹೇಳ್ತಾ ಇದ್ರು, ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಪಕ್ಕ ಸಂಗೀತ ಅವರ ಭಾಗ್ಯ ಅಂತ ಅವರು, ಅವ್ರ ಹತ್ರ ಕೊಡಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಫಸ್ಟು ವರ್ಕ್ ಮಾಡಿಸ್ಬೇಕಾದ್ರೆ, ಅಂದರೆ ಸಾರಿ, ನಾನು ಮೊದಲು ಬಟ್ಟೆಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಕಸ್ಟಮರ್ಗೆಲ್ಲ ಅವ್ರ ಹತ್ರನೇ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಕೊಡ್ತಾ ಇದ್ದೆ. ಸುಮಾರಷ್ಟು ಬ್ಲೌಸ್ಗಳು ಅವ್ರ ಹತ್ರನೇ ವರ್ಕ್ ಮಾಡಿಸಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನೇ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಮತ್ತು ಕಸ್ಟಮರಿಗೆ ಕೂಡ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಗೃಹ ಪ್ರವೇಶ ಟೈಮಲ್ಲಿ, ಅಂದರೆ ಈ ಮನೆ ಗೃಹ ಪ್ರವೇಶ ಟೈಮಲ್ಲಿ ನನಗೆ ಸ್ಟಿಚ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅವ್ರ ಕೈಗೆ ಕೊಟ್ಬಿಟ್ಟಿದ್ದೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡೋಕ್ಕೆ. ಬಟ್ ಸ್ಟಿಚ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಬೇಗ ಕೊಡಲ್ಲ ಅವರು ಕೂಡ. ಅವಾಗ ಅಂದರೆ ಅಲ್ಲೇ ಪಕ್ಕದ ಮನೆ ಅಲ್ವಾ, ಅಲ್ಲೇ ಇದ್ದಿದ್ದಲ್ವ ಗಟ್ಟಿ ಲೇಔಟಲ್ಲಿ, ಹಾಗಾಗಿ ಹೋಗಿ ಬಂದು ನೆನಪು ಮಾಡ್ತಿದ್ವಿ, ಬೇಗ ಕೊಡ್ತಿದ್ರು. ಬಟ್ ಈಗ ಹಾಗಲ್ಲ, ಒಂದು ಇಲ್ಲಿಂದ ಅಷ್ಟು ದೂರ ಹೋಗಿ ನೆನಪು ಮಾಡಬೇಕು ಅಂದರೆ ಸಾಧ್ಯನೇ ಇಲ್ಲ. ಕೆಲವೊಂದು ಸಲ ನಂದು ಬಟ್ಟೆಗಳೇ ಕಳೆದ್ಬಿಟ್ಟಿದ್ರು, ಹೋಗಿ ನಾನೇ ಅಂಗಡಿ ಎಲ್ಲ ಜಾಲಾಡಿ ಹುಡುಕಿ ಕೊಟ್ಟಿದ್ದೀನಿ. ಬಟ್ ಹಂಗೆ ಮಾಡ್ಬಿಟ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಇಲ್ಲ ಅಂತಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ವರ್ಕು, ಮಿಷಿನ್ ವರ್ಕು ಇದೆಲ್ಲ ತುಂಬ ಚೆನ್ನಾಗಿ, ಹ್ಯಾಂಡ್ ವರ್ಕ್ಗಿಂತ ಮಿಷಿನ್ ವರ್ಕ್ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಬೇಗ ಕೊಡಲ್ಲ, ಅದೇ ಪ್ರಾಬ್ಲಮ್ಮು. ಯಾವಾಗಲೂ ಹೋಗಿ ತಿರುಗಬೇಕು. ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಮನೆ ತುಂಬ ದೂರ, ಅಲ್ಲಿಗೂ ಇಲ್ಲಿಗೂ, ಆ ಮನೆಯಿಂದ ಈ ಮನೆಯವರೆಗೂ ತುಂಬ ದೂರ, ಮೂರು ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಈಗ ಜಸ್ಟ್ ಬ್ಲೌಸ್ ನಾವು ನೆನಪು ಮಾಡೋಕ್ಕೇ ಅಷ್ಟು ದೂರ ನಾವು ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲೇ ಯಾರಾದರೂ ಹತ್ರದಲ್ಲಿ ಸ್ಟಿಚ್ ಮಾಡ್ತಾರೆ ಅಂತ ಹುಡುಕ್ತಾ ಇದ್ದೀನಿ. ನನ್ನ ಫ್ರೆಂಡ್ ಪ್ರೀತಿ ಕೂಡ ಅದೇ ಹೇಳಿದ್ರು, ಇಲ್ಲೇ ಭಾಗ್ಯ ಅವ್ರ ಹತ್ರ ಕೊಡಿ, ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ. ಬಟ್ ನೆನಪು ಮಾಡೋರು ಯಾರಿದ್ದಾರೆ? ಯಾವಾಗಲೂ ಹೋಗಿ ನೆನಪು ಮಾಡಬೇಕು.
ಏನಪ್ಪ ಮಾಡೋದು ಅಂತ ಯೋಚನೆ ಆಗಿದೆ. ನನ್ನ ಬ್ಲೌಸ್ಗಳನ್ನ ಹ್ಯಾಂಡ್ ವರ್ಕ್ ಮಾಡಿಕೊಡ್ತಿದ್ದವರು ಇನ್ನೂ ಬಂದಿಲ್ಲ. ಮೂವತ್ತನೇ ತಾರೀಕು ಬರ್ತೀನಿ ಅಂದವರು ಐದನೇ ತಾರೀಕು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಈ ಸಲ ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಂದು ಹೇಳಿದ್ನಲ್ಲ, ಒಂಬತ್ತನೇ ತಾರೀಕು ಅದಿ ಪೂಜೆ ಇದೆ, ಅದಕ್ಕೂ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂತಿದ್ದೆ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಮತ್ತು ಅಣ್ಣ ಬರ್ತಿದ್ದಾರೆ ಇವತ್ತು ಸಂಜೆ. ಅಂದರೆ ನಮ್ಮ ಸಮೀಕ್ಷಂಗೆ, ಅಂದರೆ ನಮ್ಮ ಅಣ್ಣನ ಮಗಳು ಸಮೀಕ್ಷಂಗೆ ಲಂಗ ಬ್ಲೌಸು ಸ್ಟಿಚ್ಚಿಗೆ ಹಾಕಬೇಕು. ಅಲ್ಲೇ ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವ್ರು ಇನ್ನೂ ನಂದು ಬ್ಲೌಸೇ ಕೊಟ್ಟಿಲ್ಲ, ಹೇಗೆ ಸ್ಟಿಚ್ಚಿಗೆ ಹಾಕೋದು ಅಂತ ಯೋಚನೆ ಮಾಡ್ತಿದ್ದೀವಿ. ಯಾಕೆಂದರೆ ಹೇಗೆ ಸ್ಟಿಚ್ ಮಾಡ್ತಾರೆ ಏನೋ ನಮಗೂ ಗೊತ್ತಿಲ್ಲ. ನೋಡೋಣ, ಬಂದರೆ ಅಣ್ಣ ಸಂಜೆ ಹೋಗ್ಬಿಟ್ಟು ಒಂದು ಐದು ಗಂಟೆ ಐದೂವರೆಗೆ ಸ್ಟಿಚ್ಚಿಗೆ ಹಾಕಿ ಬರಬೇಕು. ಅವ್ರೇನಾದರೂ ಬಂದರೆ ಸಮೀಕ್ಷಾ ಸ್ಕೂಲಿಂದ ಬರಬೇಕು, ಬಂದಮೇಲೆ ಕರ್ಕೊಂಬರ್ತಾರೆ, ಆಮೇಲೆ ಹೋಗಿ ಕೊಟ್ಟು ಬರಬೇಕು. ಇವಾಗ ಅರ್ಧಂಬರ್ಧ ಕೆಲಸ ಆಗಿದೆ. ಬನ್ನಿ ಏನೇನು ಕೆಲಸ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ ಏನಾದರೂ ಯಾರಿಗಾದ್ರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ವಿಸಿಟ್ ಮಾಡ್ತಾ ಇದ್ದರೆ ನನ್ನ ವೀಡಿಯೋಸ್ಗಳೇನಾದರೂ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋಂತಹ ಎಲ್ಲ ವ್ಯೂವರ್ಸ್ಗಳಿಗೂ ಕೂಡ thank you, thank you so much. ಬನ್ನಿ ಇವಾಗ ಕೆಲಸ ಮುಂದುವರ್ಸೋಣ.
ಸ್ನೇಹಿತರೆ, ಇವತ್ತು ಅಡುಗೆ ಮನೆನ ಸ್ವಲ್ಪ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಅಂದರೆ ಈ ಕೆಳಗಡೆ ಪೋರ್ಷನ್ ಏನಿದೆ, ಟ್ಯಾಂಡಮ್ ಬಾಕ್ಸು ಇದೆಲ್ಲ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಿಕ್ಕಿದ್ದೆಲ್ಲ ಸಂಡೇ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಸ್ನೇಹಿತರೆ, ವಾಯ್ಸ್ ಕೊಡಬೇಕಾದ್ರೆ ಸ್ವಲ್ಪ ಅಂದರೆ ವೆಹಿಕಲ್ಸ್ ಎಲ್ಲ ಓಡಾಡುವಂಥ ಡಿಸ್ಟರ್ಬೆನ್ಸ್ ಇದೆ, ಕ್ಷಮೆ ಇರಲಿ. ಸ್ನೇಹಿತರೆ ನೋಡಿ, ಇದೆಲ್ಲ ಆಲ್ರೆಡಿ ಮೇಲ್ಗಡೆ ಇರುವಂಥದ್ದೆಲ್ಲ ಕ್ಲೀನ್ ಮಾಡಿದ್ದೀನಿ. ಸುಮಾರಷ್ಟು ಬೌಲ್ಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಮೇಲೆ ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಫಂಕ್ಷನ್ನು, ಮದುವೆ, ಅದು ಇದು ಫಂಕ್ಷನ್ಗೆ ಹೋದಾಗ ಈ ಸ್ಟೀಲ್ ಪಾತ್ರೆಗಳೆಲ್ಲ ಕೊಡ್ತಾ ಇರ್ತಾರಲ್ಲ, ಅದೊಂದು ಅಷ್ಟು ತುಂಬ್ಕೊಂಡ್ಬಿಟ್ಟಿದೆ. ಅದನ್ನೆಲ್ಲ ಈ ಹಬ್ಬದ ಟೈಮಲ್ಲಿ ಸ್ವಲ್ಪ ಎತ್ತಿಡು ಎತ್ತಿಡುವಂಥ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ಯಾಕೆಂದರೆ ಗಡಿಬಿಡಿನಲ್ಲಿ ಎಲ್ಲ ಎಲ್ಲನೂ ತಂದು ಅಲ್ಲಿ ಇಲ್ಲಿ ಬಿಸಾಕ್ಬಿಟ್ಟಿರ್ತೀವಿ. ನೋಡ್ತಾ ಇದ್ದೀರಲ್ಲ, ಪ್ಲೇಟ್ಸ್ಗಳೇ ಎಷ್ಟೊಂದು ತುಂಬಿಟ್ಟಿದೆ ಅಂತ. ಇದು ಕೂಡ ಕ್ಲೀನ್ ಮಾಡಬೇಕು. ಹಬ್ಬ ಅಂತ ಬಂದರೆ ಎಷ್ಟು ಕ್ಲೀನಿಂಗ್ ಇರುತ್ತೆ ಅಂದರೆ ನೋಡೋದಕ್ಕೆಲ್ಲನೂ ಕ್ಲೀನಾಗೆ ಕಾಣಿಸ್ತಾ ಇರುತ್ತೆ. ಡೀಪಾಗಿ ಕ್ಲೀನ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಎಷ್ಟು ಧೂಳಿದೆ, ಎಷ್ಟು ಗಲೀಜಾಗಿದೆ ಅಂತ ಗೊತ್ತಾಗೋದು ಡೀಪ್ ಕ್ಲೀನ್ ಮಾಡಿದಾಗಲೇ. ಹಬ್ಬ ಹರಿದಿನಗಳಲ್ಲಿ ಹಬ್ಬ ಹರಿದಿನಗಳನ್ನ ಸ್ನೇಹಿತರೆ ಮಾಡ್ತಾ ಇರಬೇಕು. ಯಾಕೆ ಯಾಕಂದರೆ ಮನೆಯಲ್ಲಿ ಖುಷಿ ಇರುತ್ತೆ ಮತ್ತು ಹಬ್ಬದ ನೆಪ ಮಾಡಿಕೊಂಡು ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ. ಹಾಗೆ ಮನೆ ಕ್ಲೀನ್ ಆದಾಗ ಮನಸ್ಸಿಗೆ ಕೂಡ ಖುಷಿ ಆಗುತ್ತೆ, ಮನಸ್ಸಿಗೆ ಕೂಡ ಒಳ್ಳೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬರ್ತಾ ಇರುತ್ತೆ. ಮನೆ ಕ್ಲೀನಾಗಿದ್ದಾಗ ಪಾಸಿಟಿವ್ ವೈಬ್ಸ್ ಅನ್ನೋದು ತನ್ನಾಗೆ ತನ್ನಷ್ಟಕ್ಕೆ ತಾನೇ ಮನೆಗೆ ಬರ್ತಾ ಇರುತ್ತೆ. ಹಾಗಾಗಿ ಹಬ್ಬ ಹರಿದಿನಗಳನ್ನ ಆದಷ್ಟು ಆಚರಣೆ ಮಾಡಿ. ಇದು ಇದು ರೋಹಿತ್ದು ಒಳ್ಳೆ ಹಾಲು ಹಾಕೋದಕ್ಕೆ ಇದನ್ನು ಸುಜಿತ್ ಕೂಡ ಉಪಯೋಗಿಸ್ಕೊಂಡಿದ್ದೆ. ಬಟ್ ನಾನೇನು ಬೆಳ್ಳಿನಲ್ಲಿ ರೋಹಿತ್ಗಾಗಲಿ ಸುಜಿತ್ಗಾಗಲಿ ಊಟ ಮಾಡಿಸಿಲ್ಲ.
ಅಂದರೆ ಅನುಕೂಲ ಇಲ್ಲ ಅಂತ ಅಲ್ಲ, ಬಟ್ ಏನೋ ನಾನು ಅದೇನು ಉಪಯೋಗಿಸಿಲ್ಲ, ಎಲ್ಲ ಇದನ್ನೇ ಸ್ಟೀಲಲ್ಲೇ ಉಪಯೋಗಿಸಿದ್ದೆ. ಕೆಲವಷ್ಟು ಜನ ಬೆಳ್ಳಿನಲ್ಲಿ ಬೆಳ್ಳಿ ಬಟ್ಲು ಇದನ್ನೆಲ್ಲ ಉಪಯೋಗಿಸ್ತಾರೆ. ಆದರೆ ಬೆಳ್ಳಿ ಬಟ್ಲನ್ನ ಉಪಯೋಗಿಸೋಕ್ಕೆ ಒಂದಷ್ಟು ಕಾರಣಗಳಿರುತ್ತೆ. ಅದನ್ನು ಕೆಲವರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅಂದರೆ ಬೆಳ್ಳಿ ಬಟ್ಲಿನಲ್ಲಿ ಯಾಕೆ ಮಕ್ಕಳಿಗೆ ಹಾಲು ಹಾಕ್ತಾರೆ, ಯಾಕೆ ಬಟ್ಲಲ್ಲಿ ಊಟ ಮಾಡಿಸ್ತಾರೆ ಬೆಳ್ಳಿ ಬಟ್ಲಲ್ಲಿ ಅಂತ ಕೆಲವು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ನಾನು ತಿಳ್ಕೊಂಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಆವಾಗೆಲ್ಲ ಊಟಕ್ಕೆ ಬೆಳ್ಳಿ ತಟ್ಟೆ ಮತ್ತು ನೀರು ಕುಡಿಯೋದಕ್ಕೆ ಬೆಳ್ಳಿ ಲೋಟ ಇದೆಲ್ಲ ಬಳಸ್ತಾ ಇದ್ರು. ಆದರೆ ಕೆಲವಷ್ಟು ಜನ ಅದನ್ನು ಶ್ರೀಮಂತರ ಶೋಕಿ ಅಂತ ಹೇಳ್ತಾ ಇದ್ರು. ಆದರೆ ಹಳೆ ಕಾಲದವರು ಬೆಳ್ಳಿ ಪೂಜಾ ಸಾಮಗ್ರಿಗಳು, ಮಕ್ಕಳಿಗೆ ಊಟ ಊಟ ಮಾಡಿಸ್ಲ ಮಾಡಿಸೋದಕ್ಕೆ ಬೆಳ್ಳಿ ಬಟ್ಲು, ಮತ್ತು ಮನೆಗೆ ಬಂದವರಿಗೆ ನೀರು ಕುಡಿಯೋಕ್ಕೆ ಬೆಳ್ಳಿ ಲೋಟ, ಹೀಗೆ ಸಾಧ್ಯವಾದಷ್ಟು ಹಿಂದಿನವರೆಲ್ಲ ಬೆಳ್ಳಿ ಪಾತ್ರೆಗಳನ್ನೇ ಬಳಸ್ತಾ ಇದ್ರು. ಅದು ಎಲ್ಲರೂ ಬಳಸಲಿ ಅನ್ನೋ ಕಾರಣಕ್ಕೆ ಅದು ಪವಿತ್ರವಾದ ಲೋಹ ಅಂತ ಒಂದು ಹಣೆಪಟ್ಟಿನ ಇಟ್ಟಿದ್ರಂತೆ. ಆದರೆ ಅದು ಬೆಳ್ಳಿ ದುಬಾರಿ ಅಂತ ಅಲ್ಲ, ಒಂದು ಅದರಿಂದ ಕೆಲವಷ್ಟು ಆರೋಗ್ಯವರ್ಧಕ ಅಂಶಗಳು ಅದರಲ್ಲಿದೆ. ಹಾಗಾಗಿ ಬೆಳ್ಳಿ ಬಟ್ಲಿನಲ್ಲಿ ಊಟ ಮಾಡಬೇಕು ಅಂತ ಹೇಳ್ತಾ ಇದ್ರು ಮಕ್ಕಳಿಗೆ. ಆ್ಯಕ್ಚುಲಾಗಿ ಮಕ್ಕಳಿಗೆ ಬೆಳ್ಳಿ ಬಟ್ಲಿನಲ್ಲಿ ಊಟ, ಹಾಲು ಇದೆಲ್ಲ ಕೊಡಬೇಕು ಅಂತ ಹೇಳ್ತಾ ಇದ್ರು. ಹೇಳಬೇಕು ಅಂತಂದರೆ ಬೆಳ್ಳಿಯಲ್ಲಿ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂತಹ ಗುಣ ಜಾಸ್ತಿ ಇರುತ್ತಂತೆ. ಅಥವಾ ಇನ್ನೊಂದು ರೀತಿಯಾಗಿ ಹೇಳಬೇಕು ಅಂತಂದರೆ ಬೆಳ್ಳಿ ಪಾತ್ರೆಗಳಿಗೆ ಇತರೆ ಲೋಹಗಳ ಪಾತ್ರೆಗಳಿಗೆ ಅಂಟುಕೊಳ್ಳುವಷ್ಟು ಸುಲಭವಾಗಿ ಬ್ಯಾಕ್ಟೀರಿಯಾಗಳು ಬೆಳ್ಳಿ ಪಾತ್ರೆಗೆ ಅಂಟುಕೊಳ್ಳೋದಿಲ್ವಂತೆ. ಅಂದರೆ ಈ ಬೆಳ್ಳಿಯ ಪಾತ್ರೆಗಳಲ್ಲಿ ಸ್ಟೆರಿಲೈಸ್ ಮಾಡುವಂತಹ ಅಗತ್ಯ ಇರೋದಿಲ್ಲ. ಅಂದರೆ ಈಗ ಬೇರೆ ಪಾತ್ರೆಗಳನ್ನ ಮಕ್ಕಳಿಗೆ ಕೊಡಬೇಕಾದ್ರೆ ಕುದಿಸಿ ಇದು ಈ ಥರ ಎಲ್ಲ ಕೊಡ್ತೀವಲ್ಲ, ಆ ಥರ ಅಗತ್ಯ ಇರೋದಿಲ್ಲ. ಮಕ್ಕಳಿಗೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸಿದ್ರೆ ಬ್ಯಾಕ್ಟೀರಿಯಾ ಸೋಂಕಿನ ಭಯ ಇರೋದಿಲ್ಲ ಅಂತ ಹೇಳ್ತಾರೆ. ಬೆಳ್ಳಿ ಪಾತ್ರೆಯಲ್ಲಿ ಆಹಾರ ಮತ್ತು ಪಾನೀಯಗಳು ಅಂದರೆ ಜ್ಯೂಸು ಈ ಥರದ್ದೆಲ್ಲ ಇಟ್ಟರೆ ಅದು ತುಂಬ ಫ್ರೆಶ್ ಆಗಿರುತ್ತಂತೆ, ತುಂಬ ಹೊತ್ತಿನವರೆಗೂ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಬೆಳ್ಳಿನ ಹಿಂದಿನ ಕಾಲದಲ್ಲಿ ಒಂದು ಆರೋಗ್ಯ ದೃಷ್ಟಿಯಿಂದ ಜಾಸ್ತಿ ಬಳಸ್ತಾ ಇದ್ರಂತೆ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಈಗ ನಾವು ಆಕ್ವಾಗಾರ್ಡು ಮನೆಯಲ್ಲಿ ವಾಟರ್ ಪ್ಯೂರಿಫೈನ ಬಳಸ್ತೀವಲ್ವ, ಅದರಲ್ಲೂ ಕೂಡ ಬೆಳ್ಳಿಯನ್ನು ಬಳಸಿರ್ತಾರಂತೆ. ಇದೇ ರೀತಿ ಮಕ್ಕಳಿಗೆ ಬೆಳ್ಳಿಯ ಬಳೆ, ಕಡಗ ಮತ್ತು ಉಡುದಾರ ಇದನ್ನೆಲ್ಲ ಹಾಕಬೇಕು ಅಂತ ಹಿಂದಿನವರು ಹೇಳ್ಕೊಂಬಂದಿರೋದು ಮಕ್ಕಳಿಗೆ ಆರೋಗ್ಯದ ದೃಷ್ಟಿಯಿಂದ ಅಂತ. ಈ ಮಕ್ಕಳಿಗೆ ಉಡುದಾರ, ಬೆಳ್ಳಿ ಕಡ, ಬಳೆ ಇದನ್ನೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ದೇಹದ ಉಷ್ಣತೆಯನ್ನು ನಿಯಂತ್ರಣವಾಗಿ ಇಟ್ಕೊಳ್ಳೋದಕ್ಕೆ ಬೆಳ್ಳಿಯಿಂದ ಸಾಧ್ಯ. ಹಾಗಾಗಿ ಇದನ್ನೆಲ್ಲ ಮಕ್ಕಳಿಗೆ ಹಾಕಬೇಕು ಅಂತ ಹೇಳ್ತಾರೆ.
ಹೀಗೆ ಅನೇಕ ಕಾರಣಗಳಿಂದ ಬೆಳ್ಳಿಯ ಪಾತ್ರೆ ಆಭರಣಗಳನ್ನ ಬಳಸಬೇಕು ಅಂತ ಮೊದಲಿಂದ ಇದನ್ನು ರೂಢಿನ ಬೆಳೆಸ್ಕೊಂಡು ಬಂದಿದ್ದಾರೆ. ಮತ್ತು ಅದು ಚಾಲ್ತಿಯಲ್ಲಿ ಮುಂದಕ್ಕೆ ಹೀಗೆ ಇರಲಿ ಅನ್ನೋ ಕಾರಣಕ್ಕೆ ಬೆಳ್ಳಿ ಪವಿತ್ರ ಲೋಹ ಅಂತಲೂ ಕರೆಸ್ಕೊಂಡು ಬಂದಿದೆ. ಮತ್ತು ಚಿಕ್ಕವ್ರಿಗೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಬೆಳ್ಳಿ ಪಾತ್ರೆಯಲ್ಲಿ ಊಟ ಮಾಡಬಹುದು ಮತ್ತು ಬೆಳ್ಳಿ ಆಭರಣಗಳನ್ನ ಧರಿಸ್ಬೋದು. ಮಕ್ಕಳು ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಚಿಕ್ಕವರು ಒಂದು ಒಳ್ಳೆ ಆರೋಗ್ಯದ ಒಂದು ದೃಷ್ಟಿಯಿಂದ ಬೆಳ್ಳಿ ಆಭರಣಗಳು, ಬೆಳ್ಳಿ ತಟ್ಟೆ ಬಟ್ಲು ಇದನ್ನೆಲ್ಲ ಬಳಸಬಹುದು ಅಂತ ಒಂದು ಒಂದು ಕಾರಣ ಇದು. ನನಗೆ ತಿಳಿದಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮಾಹಿತಿ ಇಷ್ಟ ಆದರೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇವಾಗ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈ ಟ್ಯಾಂಡಮ್ ಬಾಕ್ಸ್ಗಳನ್ನ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ನೋಡಿ, ಎಷ್ಟೊಂದು ಪ್ಲೇಟ್ಸ್ ಎಲ್ಲ ಹಿಂದೆ ಬಿದ್ದೋಗ್ಬಿಟ್ಟಿದೆ. ಈ ಹಬ್ಬಗಳು ಬಂದಾಗ ಅಷ್ಟೇ ಇದೆಲ್ಲ ಡೀಪ್ ಕ್ಲೀನ್ ಮಾಡೋದು ನಾನು ಕೂಡ. ಆದರೂ ಆದಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ. ಇದೆಲ್ಲ ಒಂದೊಂದೇ ಕ್ಲೀನ್ ಮಾಡೋದು ಹಬ್ಬಗಳಲ್ಲಿ ಮಾತ್ರ. ನಮ್ಮನೆಯಲ್ಲಿ ತುಂಬ ಇದೆ, ತುಂಬ ಪಾತ್ರೆಗಳು. ಇದೆಲ್ಲ ಕ್ಲೀನ್ ಮಾಡೋವಷ್ಟು ಹೇಳಬೇಕು ಅಂತಂದರೆ ಇದೆಲ್ಲ ನಿಜವಾಗ್ಲೂ ಯಾಕೆ ತುಂಬ್ಕೊಂಡಿದ್ದೀನಿ ಅಂತ ಒಂದೊಂದು ಸಲ ಅನಿಸ್ಬಿಡುತ್ತೆ. ಯಾಕೆಂದರೆ ಬೇಕಾಗುತ್ತೆ, ದೊಡ್ಡ ದೊಡ್ಡ ಹಬ್ಬ ಮಾಡ್ತೀವಲ್ವ ನಮ್ಮ ಮನೆಯಲ್ಲಿ. ಈ ಮಾರಮ್ಮನ ಜಾತ್ರೆ, ಪಕ್ಷದ ಹಬ್ಬ, ದೇವರಾಯನ ದುರ್ಗದ ಹಬ್ಬ, ಇದೆಲ್ಲ ಮಾಡೋದಕ್ಕೆ ನನಗೆ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗಳು ಬೇಕು. ಎಲ್ರೂ ಊಟಕ್ಕೆ ಕರೀತಿರ್ತೀವಲ್ವ, ಅದಕ್ಕೋಸ್ಕರ. ಮತ್ತು ಅಡುಗೆ ಮಾಡೋ ಟೈಮಲ್ಲಿ ಅದಿಲ್ಲ ಇದಿಲ್ಲ ಅನ್ನಿಸ್ತಾ ಇರುತ್ತೆ. ಪಾತ್ರೆಗಳು ಕಡಿಮೆ ಇದ್ದಾಗ ಇನ್ನೊಂದಷ್ಟು ತೊಗೋಬೇಕು ನೆಕ್ಸ್ಟ್ ಇಯರು ಅಂತ ಅನ್ನಿಸ್ತಾ ಇರುತ್ತೆ. ಒಂದಷ್ಟು ಪಾತ್ರೆಗಳೆಲ್ಲ ಬೇಡದಿರೋದೆಲ್ಲ ಒಂದು ಚೀಲಕ್ಕೆ ಹಾಕಿ, ಅಂದರೆ ಈ ಪ್ಲಾಸ್ಟಿಕ್ ಚೀಲಗಳು ಬರುತ್ತೆ ನೋಡಿ, ಅದರಲ್ಲೆಲ್ಲ ಹಾಕಿ ಕಟ್ಟಿ ಕಟ್ಟಿ ಮೇಲೆ ತುಂಬಿಸ್ಬಿಟ್ಟಿದ್ದೀನಿ ನೋಡಿ. ಇವತ್ತಂತೂ ಅಡುಗೆ ರೂಮ್ ತುಂಬ ಎಲ್ಲ ಮೆಸಿ ಮೆಸಿ, ಯಾಕೆ ಅಂದರೆ ಪಾತ್ರೆಗಳೆಲ್ಲ ಎಳೆದ್ಬಿಟ್ಟಿದ್ದೀನಿ ನೋಡಿ. ಇವಾಗ ಈ ಈ ತಟ್ಟೆ ಸ್ಟ್ಯಾಂಡ್ ಏನಿದೆ ಇದನ್ನು ಕೂಡ ಎಲ್ಲ ವಾಶ್ ಮಾಡಿ ಒರೆಸಿ ಪ್ಲೇಟ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದೇನು ಬೇಜಾರು ಅಂದರೆ ಸ್ನೇಹಿತರೆ, ಹಿಡ್ದಿರೋ ಮಳೆ ಹೊರಗಡೆ ಬಿಟ್ಟೇ ಇಲ್ಲ. ಜಿಟಿ ಜಿಟಿ ಮಳೆ, ಏನೂ ಒಣಗೋದಿಲ್ಲ, ಅದೊಂದು ಬೇಜಾರು. ಮಳೆ ಬಿಡಲಿ ಅಂತ ಕಾಯ್ತಾ ಕೂರಿದ್ರೆ ಈ ಕೆಲಸಗಳೆಲ್ಲ ಪೆಂಡಿಂಗ್ ಉಳಿಯುತ್ತೆ. ಆದರೂ ಪರವಾಗಿಲ್ಲ ಅಂತ ಹೇಳಿ ಬೆಡ್ಶೀಟೆಲ್ಲ ಡ್ರೈಗೆ ಹಾಕಿ ಒಣಗಿಸಿ ಬೆಡ್ಶೀಟ್ ಕೆಲಸ ಎಲ್ಲ ಮುಗೀತು, ವಾಶ್ ಮಾಡಿದ್ದು. ಇದು ಇನ್ನು ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ನಾನ್ ವೆಜ್ ಇದನ್ನೆಲ್ಲ ಸ್ಟಾಪ್ ಮಾಡಿಬಿಡ್ತೀವಿ ಇವಾಗ, ಹಬ್ಬ ಆಗೋವರೆಗೂ ಮಾಡೋದಿಲ್ಲ. ಆಲ್ರೆಡಿ ನನ್ನ ಕಿಚನ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗಿದೆ. ಎಷ್ಟು ಬೇಕಷ್ಟು ಪಾತ್ರೆ ಇಟ್ಕೊಂಡು ಎಲ್ಲ ಮೇಲೆ ಎತ್ತಿಡ್ತಾ ಇದ್ದೀನಿ, ಯಾವುದು ಬೇಡ ಅದನ್ನೆಲ್ಲ. ಇನ್ನೊಬ್ಬರು ಕೇಳ್ತಾಯಿದ್ರು ಕಮೆಂಟ್ನಲ್ಲಿ, ಶ್ವೇತಾ ಅವರೇ ಇವಾಗ ಒಂದು ಹದಿನೈದು ದಿವಸ ಇರುತ್ತೆ, ಮನೆ ಕ್ಲೀನಿಂಗೆಲ್ಲ ಮುಗಿಸ್ಬಿಟ್ಟಿರ್ತೀವಿ, ಪೀರಿಯಡ್ ಆದರೆ ಏನು ಮಾಡೋದು, ಮತ್ತೆ ಕ್ಲೀನ್ ಮಾಡೋದಾ ಹೇಗೆ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಖಂಡಿತ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದರೆ ಈಗ ಒಂದು ವಾರ ಇದೆ, ಹದಿನೈದು ದಿವಸ ಇದೆ ಅಂದರೆ ಮನೆ ಕ್ಲೀನಿಂಗು ಈಗ ನಂತರನೇ ಒಬ್ಬೊಬ್ಬರು ಇರ್ತಾರೆ ಲೇಡೀಸು, ಯಾರು ಸಹಾಯ ಮಾಡೋದಕ್ಕಿರೋದಿಲ್ಲ, ಅವರೆಲ್ಲ ಒಂದು ತಿಂಗಳು ಒಂದು ಇಪ್ಪತ್ತು ದಿವಸ ಮುಂಚೆನೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕಾಗತ್ತೆ ಅಲ್ವಾ? ಹೆಣ್ಮಕ್ಳು ಅಂತ ಅಂದಮೇಲೆ ಡೇಟು ಬರೋದು ಇದೆಲ್ಲ ಕಾಮನ್ನು, ಸರ್ವೇ ಸಾಮಾನ್ಯ. ಹಂಗಂತ ನಾವು ಇರೋ ಬರೋ ಕೆಲಸ ಎಲ್ಲ ಒಂದು ವಾರಕ್ಕೆ ಮುಗ್ಸೋಕ್ಕಾಗೋದಿಲ್ಲ. ಡೇಟ್ ಅನ್ನೋದು ಎಲ್ರಿಗೂ ಸಾಮಾನ್ಯ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ನೀವು ಕ್ಲೀನ್ ಮಾಡಿದರೆ ತೊಂದರೆ ಏನೂ ಇಲ್ಲ. ಗೋಮೂತ್ರನ ತೊಗೊಂಬಂದು ಹೇಳಿದ್ದೀನಿ ಸುಮಾರು ವೀಡಿಯೋಗಳಲ್ಲಿ, ಎಲ್ಲ ಪ್ರೋಕ್ಷಣೆ ಮಾಡಿ, ಇನ್ನೊಂದು ತಿರ್ಗಾ ಪ್ರೋಕ್ಷಣೆ ಮಾಡಿ ಹಬ್ಬನ ಮಾಡಿ. ಏಕೆ ಅಂದರೆ ಮಾಡುವಂಥ ಪೂಜೆನೇ ನಾವು ಹೆಣ್ಮಕ್ಳು. ಮುತ್ತೈ ಮೊದಲೇ ಹೇಳ್ತಾರೆ ಮುತ್ತೈದೆಯರ ಸೂತ್ಕ ಸೂತ್ಕ ಅಲ್ಲ ಅಂತ. ಕೆಲ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಡೇಟ್ ಆದರೆ ಸೂತ್ಕ ಬಂತು ಅಂತ ಹೇಳ್ತಾರೆ. ಆದರೆ ಮುತ್ತೈದೆಯರ ಸೂತ್ಕ ಸೂತ್ಕ ಅಲ್ಲ ಅಷ್ಟೊಂದು ಪೂಜೆಗೆ ಅಂತ ಹೇಳ್ತಾರೆ. ಯಾಕೆಂದರೆ ಸ ಮನೇಲಿ ಮಾಡಬೇಕಾಗಿರೋದೇ ಹೆಣ್ಮಕ್ಳು ಅಲ್ವಾ? ಹಾಗಾಗಿ ತೊಂದರೆ ಏನೂ ಇಲ್ಲ, ಕ್ಲೀನಾಗಿದ್ದರೂ ತೊಂದರೆ ಏನಿಲ್ಲ. ಗೋಮೂತ್ರನ ಪ್ರೋಕ್ಷಣೆ ಮಾಡಿ ಹಬ್ಬದ ಹಿಂದಿನ ದಿವಸ ಮನೆಗೆಲ್ಲ ಸ್ವಲ್ಪ ನೀರನ್ನ, ಮಡಿ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡಿ, ತೊಂದರೆ ಏನೂ ಇಲ್ಲ, ಹಬ್ಬ ಮಾಡ್ಕೋಬೋದು ಸ್ನೇಹಿತರೆ. ಕೇಳಿದ್ರಿ, ಹಾಗಾಗಿ ಈ ವಿಡಿಯೋನಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತು ಕಮೆಂಟ್ ಮುಖಾಂತರ ಕೂಡ ನಿಮಗೆ ನಾನು ರಿಪ್ಲೈನ ಮಾಡಿದ್ದೀನಿ ಅಂತ.
ಬೇಜಾರು ಮಾಡ್ಕೋಬೇಡಿ, ಮನೆ ಕೆಲಸನೇ ತೋರಿಸ್ತಾ ಇದ್ದೀನಿ.
ಯಾಕೆಂದರೆ ಇತ್ತೀಚೆಗೆ ನಿನ್ನೆ ಕೂಡ ನಾನು ವಿಡಿಯೋ ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಡೈಲಿ ಮನೆ ಕೆಲಸನೇ ತೋರಿಸ್ಬೇಕಲ್ಲಪ್ಪ ಅಂತ. ಬಟ್ ಈಗ ಹಬ್ಬದ ಟೈಮಲ್ಲಿ ನಾವೇನು ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ನಾನೇನು ಕೆಲಸ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಅಪ್ಡೇಟ್ ಕೊಡಬೇಕಲ್ವಾ. ನಾನು ಮಾಡ್ತಾ ಇರೋದೇ ಮನೆ ಕೆಲಸ, ಯಾಕೆಂದರೆ ಹಬ್ಬದ ಕೆಲಸ ಎಲ್ಲ ಗೃಹಿಣಿಯರು ಕೂಡ ಹಬ್ಬ ಬಂದಿದ ತಕ್ಷಣ ಎಲ್ಲ ಇದನ್ನ ಕೆಲಸನೇ ಮಾಡ್ತಾ ಇರ್ತೀರಾ ಅಂತ ಅನ್ಕೋತೀನಿ. ಬಟ್ ವಿಡಿಯೋ ತುಂಬ ಗ್ಯಾಪ್ ಆಗುತ್ತೆ, ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರಾ ನನಗೋಸ್ಕರ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋನ. ಮತ್ತು ಸುಮಾರು ಜನ, ಬಹಳಷ್ಟು ವ್ಯೂವರ್ಸು, ಬಹಳಷ್ಟು ಅಕ್ಕ ತಂಗಿಯರು ನನಗೆ ಸ್ನೇಹಿತರಾಗಿದ್ದೀರಾ, ಒಂದಷ್ಟು ಮೋಟಿವೇಶನ್ ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರ. ಅಂದರೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಒಳ್ಳೆಯದು ಇದ್ಮೇಲೆ ಕೆಟ್ಟದ್ದು ಕೂಡ ಇದ್ದೇ ಇರುತ್ತೆ. ಆದರೆ ನಾವು ಒಳ್ಳೆಯದನ್ನೇ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಸುಮಾರಷ್ಟು ಜನ ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ನ ನಂಗೆ ಹಾಕ್ತಾ ಇರ್ತೀರಾ. ನಿಮ್ಮ ಒಂದು ಕಮೆಂಟ್ಸ್ನ ನನಗೆ ಓದೋದ್ರಿಂದ ತುಂಬ ಖುಷಿಯಾಗುತ್ತೆ. ಇನ್ನಷ್ಟು ವೀಡಿಯೋಸ್ನ ನಿಮಗೋಸ್ಕರ ಶೇರ್ ಮಾಡಬೇಕು ಅಂತ ಅನ್ ಒಂದು ಮೋಟಿವೇಶನ್ ಆಗುತ್ತೆ. Thank you so much ನಿಮ್ಮೆಲ್ಲರ ಕಮೆಂಟ್ಸ್ಗೆ ಸ್ನೇಹಿತರೆ. ಹೀಗೆ ನನ್ನಂತಹ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಅದರಲ್ಲೂ ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ತಾಯಿರಿ. ಯಾಕೆಂದರೆ ನಾನೊಬ್ಬಳೇ ಬೆಳಿಬೇಕು ಅನ್ನೋಂತಹ ಒಂದು ಏನಿದೆ ಮನೋಭಾವನೆ ನನಗೆ ಖಂಡಿತ ಇಲ್ಲ. ನನ್ನ ನನ್ನ ಜೊತೆ ನನ್ನ ಥರ ಎಷ್ಟೋ ಜನ ಯೂಟ್ಯೂಬ್ನ ಮಾಡ್ತಾ ಸ್ಟಾರ್ಟ್ ಮಾಡಿರ್ತಾರೆ, ಅವರೆಲ್ರಿಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಕೇಳ್ಕೊಳ್ತೀನಿ. ನೋಡಿ, ಇದು ಗ್ಲಾಸ್ನ ಇಟ್ಕೊಳ್ಳೋ ಅಂಥದ್ದು, ಏನು ಬೇಕಾದ್ರೂ ಇಟ್ಕೋಬೋದು, ಬಾಕ್ಸು ಇದೆಲ್ಲ ಇಟ್ಕೋಬೋದು. ನಾನು ಇದರಲ್ಲಿ ಕೆಲವಷ್ಟು ನೀರು ಕುಡಿಯೋ ಉಪಯೋಗಿಸೋಂಥ ಗ್ಲಾಸ್ಗಳು ಮತ್ತು ಚೊಂಬುಗಳೆಲ್ಲ ಏನಿರುತ್ತೆ ಮನೆಯಲ್ಲಿ ಅದು ಇಟ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಒಂದು ಜಾಗನ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡ ಗ್ಲಾಸ್ಗಳು ಇದೆಲ್ಲ. ಇದನ್ನೆಲ್ಲ ಹೇಗೆ ಅಂದರೆ ಸ್ನೇಹಿತರೆ, ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಹಾಗೆ. ಇದು ಕೆಲವೊಂದು ಸಲ ನಮ್ಮ ಸುಜಿತ್ ಎಳೆದು ಎಳೆದು ಇದು ಕಿತ್ತಾಕ್ಬಿಟ್ಟಿದ್ದ. ಲಾಸ್ಟ್ ಟೈಮು ನಾವು ವಾರ್ಡ್ರೂಬ್ ವರ್ಕ್ ಮಾಡಿಸಿದ್ನಲ್ಲ ಇನ್ನೊಂದು ಸ್ವಲ್ಪ, ಆವಾಗ ರೆಡಿ ಮಾಡಿಸ್ಕೊಂಡೆ. ತುಂಬ ಹಾಳಾಗಿದ್ದು ಅಂದರೆ ಇದು ಒಂದೇ, ಸ್ವಲ್ಪ ಬಟನ್ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ವಾರ್ಡ್ರೋಬ್ ವರ್ಕ್ ಮಾಡೋರು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಮೇಡಮ್ ನೀವು, ಬಹಳಷ್ಟು ಜನದ ಮನೆಗೆ ನಿಮ್ಮ ನಿಮ್ಮ ಮನೆ ಕೆಲಸ ಆದಮೇಲೆ ಮಾಡಿಕೊಟ್ಟಿದ್ದೀನಿ, ಎರಡು ಮೂರು ವರ್ಷಕ್ಕೆಲ್ಲ ತುಂಬಾ ಗಲೀಜು ಮಾಡ್ಕೊಂಬಿಟ್ಟಿದ್ದಾರೆ, ಎಲ್ಲ ಕಿತ್ತುಬಿಟ್ಟಿದ್ದಾರೆ, ಎಲ್ಲ ಎರಡು ಮೂರು ಸಲ ನಾವು ಸರ್ವಿಸ್ ಮಾಡಿದ್ದೀವಿ. ಹೇಳಬೇಕು ಅಂದರೆ ನಿಮ್ಮ ಮನೆದೊಂದೇ ನಾವು ಮತ್ತೆ ಸರ್ವಿಸ್ ಮಾಡಿಕೊಟ್ಟಿಲ್ಲ ಅಂತ. ನಾವು ಇದನ್ನು ಮಾಡಿಸ್ಕೊಳ್ಳೋದು ದೊಡ್ಡದಲ್ಲ, ಇದನ್ನು ನಾವು ಎಷ್ಟು ಜಾಗೃತವಾಗಿ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಇರುತ್ತೆ, ಮೇಂಟೆನೆನ್ಸ್ ಮೇಲೆ. ತುಂಬ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಪದೇ ಪದೇ ಯಾವಾಗಲೂ ಕ್ಲೀನ್ ಮಾಡ್ಕೋತಾ ಇದ್ದರೆ ಹಾಗಾಗಿ ಜಿರಳೆಗಳು ಸೇರೋದಿಲ್ಲ. ಇನ್ನು ಈ ಬಾಕ್ಸ್ಗಳು ಇಡಬೇಕ, ಈ ಬಾಕ್ಸ್ಗಳನ್ನ ಮಾಡಿಸ್ಕೊಬೇಕಾದ್ರೆ ಕೆಲವಷ್ಟು ಜನ ಹೇಳೋದೇನು ಅಂತಂದರೆ ಜಿರಳೆಗಳು ಸೇರ್ಕೊಬಿಡುತ್ತೆ ಅಂತ. ಫ್ರ್ಯಾಂಕಾಗಿ ಹೇಳ್ತೀನಿ, ನಮ್ಮನೆಯಲ್ಲಿ ಜಿರಳೆಗಳು ಒಂದೂ ಇಲ್ಲ. ಹೇಗೆ ಇದನ್ನು ಮೇಂಟೈನ್ ಮಾಡ್ತೀನಿ ಗೊತ್ತಾ? ನೋ ಎಂಟ್ರಿ ಅಂತ ಸಿಗುತ್ತೆ, ಎಲ್ಲ ಮೆಡಿಕಲ್ ಶಾಪಲ್ಲೂ ಅವೈಲಬಲ್ ಇದೆ, ನೋ ಎಂಟ್ರಿ ಅಂತ ಸಿಗುತ್ತೆ. ಇದನ್ನು ನೀವು ಮನೆಯೆಲ್ಲ ಕ್ಲೀನ್ ಆದ ನಂತರ ಅಲ್ಲಲ್ಲೇ ಅಲ್ಲಲ್ಲೇ ಮಕ್ ಮೊದಲೇ ಹೇಳ್ಬಿಡ್ತೀನಿ, ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ಮಕ್ಕಳಿಗೆ ಸಿಗುವಂಥ ಜಾಗದಲ್ಲಿ ಖಂಡಿತ ಇದನ್ನು ನೀವು ಸ್ಟಿಕ್ ಮಾಡಬೇಡಿ. ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಅಲ್ವಾ, ನಾವು ಬಾಲ್ ಥರ ಎಲ್ಲೋ ಕೈಗೆ ಸಿಗೋ ಹಾಗೆ ನಾವು ಅಂಟಿಸ್ಬಿಟ್ಟಿದ್ರೆ ಮಕ್ಕಳು ಬಾಯಿಗೆ ಹಾಕ್ಕೊಂಡ್ಬಿಟ್ರೆ ಅದು ಪಾಯ್ಸನ್ ಅಲ್ವಾ, ಪ್ರಾಬ್ಲಮ್ ಆಗಿಬಿಡುತ್ತೆ. ಇದನ್ನು ಅಂಟಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇರಲಿ. ನೋ ಎಂಟ್ರಿ ಅಂತ ಸಿಗುತ್ತೆ. ಇದನ್ನು ಮನೆಯೆಲ್ಲ ಕ್ಲೀನ್ ಆದಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಒಳಗಡೆ ಕಾಣ್ದಿರ ಅಂಥ ಜಾಗಕ್ಕೆ, ಮಕ್ಕಳಿಗೆ ಸಿಗ್ದಿರ ಅಂಥ ಜಾಗಕ್ಕೆ ಸ್ವ ಸ್ವಲ್ಪ ಬಾಲ್ ಥರ ಮಾಡಿ ಅಂಟಿಸ್ಬಿಡಿ. ಇದು ಒಂದು ಆರು ತಿಂಗಳು ನಿಮಗೆ ಜಿರಳೆ ಒಳಗಡೆ ಎಂಟ್ರಿ ಆಗೋದಿಲ್ಲ. ಯಾಕೆಂದರೆ ನನ್ನ ಎಕ್ಸ್ಪೀರಿಯನ್ಸು, ಇದನ್ನು ನಾನು ಪ್ರತಿ ವರ್ಷ ನಾನು ಮನೆ ಕ್ಲೀನ್ ಮಾಡಿದಾಗ ಇಡ್ತೀನಿ. ನೋಡಿ, ಎಲ್ಲಾದರೂ ನಿಮಗೆ ಕ್ಲೀನ್ ಮಾಡಬೇಕಾದ್ರೆ ತೋರಿಸ್ತೀನಿ, ಎಲ್ಲಾದರೂ ಒಂದು ಜಿರಳೆ ಮೊಟ್ಟೆ ಮೊಟ್ಟೆಗಳು ಮತ್ತು ಸಣ್ಣ ಸಣ್ಣ ಜಿರಳೆಗಳು ಕಾಣಿಸುತ್ತಾ?
ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ?
ಖಂಡಿತ ಇಲ್ಲ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಇದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಖಂಡಿತ ತಂದು ಉಪಯೋಗಿಸಿ, ನಿಮಗೆ ಯೂಸ್ ಆಗುತ್ತೆ.
ಇವತ್ತು ಶುಕ್ರವಾರ, ಆಷಾಢ ಲಕ್ಷ್ಮಿಯ ಪೂಜೆ ಮುಗೀತು ಮನೆಯಲ್ಲಿ. ಕಿಚನ್ದು ಸ್ವಲ್ಪ ಕೆಲಸ ಇಟ್ಕೊಂಡಿದ್ದೀನಿ. ಬೆಳಗಿಂದ ಒಂದು ಸ್ವಲ್ಪ ಮುಗಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಬಟ್ ಕಿಚನ್ದು ಒನ್ ಡೇಗೆ ನನ್ನ ಕೆಲಸ ಮುಗಿಯೋದಿಲ್ಲ, ಸಂಡೇ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಬಾಕ್ಸ್ಗಳೆಲ್ಲ ಸ್ವಲ್ಪ ವಾಶ್ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ನಮ್ಮ ಮನೆಯವ್ರಿಗೂ ಸ್ವಲ್ಪ ಹಬ್ಬದ ಕೆಲಸನೇ ಅವ್ರಿಗೂ ಹೇಳಿದ್ದೀನಿ, ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಇವತ್ತಿನ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ಶುಕ್ರವಾರದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೋಡೋಣ ಏನೇನು ಕೆಲಸ ಆಗುತ್ತೆ ಇವತ್ತು ಅಂತ. ಎಸ್, ಇವಾಗ ಇದನ್ನ ಕ್ಲೀನ್ ಮಾಡ್ತಾ ಇದ್ದೀನಿ, ಎಲ್ಲ ತೆಗಿತಾ ಇದ್ದೀನಿ.
ಬಾಕ್ಸ್ಗಳೆಲ್ಲ ಚೇಂಜ್ ಮಾಡೋಣ, ಹೊಸ ತರೋಣ ಅಂತ ಒಂದ್ಸಲ ಅನ್ಕೋತೀನಿ. ಬಟ್ ಇವೆಲ್ಲ ವೇಸ್ಟ್ ಆಗ್ತವೆ, ಏನು ಮಾಡೋದು? ಬಾಕ್ಸ್ಗಳೆಲ್ಲ ನಾನು ಹಬ್ಬಕ್ಕೆ ತೊಳಿಬೇಕು ಅಂತ ಏನಿಲ್ಲ, ಖಾಲಿ ಆದಂಗೆ ಆದಂಗೆ ಎಲ್ಲ ತೊಳೆದಿಟ್ಟಿರ್ತೀನಿ. ಮತ್ತೆ ಏನು ತೊಳೆಯೋಂಥ ಅವಶ್ಯಕತೆ ಇರಲ್ಲ. ನೋಡ್ತೀನಿ, ಯಾವಾದರೂ ಧೂಳಾಗಿದ್ರೆ ತೊಳಿತೀನಿ. ಇದು ನಮ್ಮ ಗ್ರೀನ್ ಟೀ. ಇದು ಯಾವ್ದ್ರ ಇದು ಟಾನಿಕ್ಕು ಇಲ್ಲಿಟ್ಟಿದ್ದೀರಾ? ನಂದ ಯಾವಾಗ ತಂದಿರ್ತಾರೆ?
ಇಲ್ಲಿ ಶುಕ್ರವಾರದ ಕೆಲಸ ಕೂಡ ಮುಂದುವರಿತಾ ಇದೆ ಸ್ನೇಹಿತರೆ. ನನ್ನ ಬ್ಲಾಗ್ನಲ್ಲಿ ಹಬ್ಬ ಮುಗಿಯೋವರೆಗೂ ಈ ಕ್ಲೀನಿಂಗ್ ಡೇನೇ ಇರುತ್ತೆ ಬ್ಲಾಗ್ಗಳಲ್ಲಿ. ಇವತ್ತು ಇದನ್ನೆಲ್ಲ ಈ ಪೋರ್ಷನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಎಲ್ಲ ಅಷ್ಟೇ ಮಾಡೋಕ್ಕಾಗಿದ್ದು, ಅಷ್ಟರಲ್ಲಿ ಅಣ್ಣ ಅದಕ್ಕೆ ಬಂದುಬಿಟ್ರು. ನಮ್ಮ ಸಮೀಕ್ಷಂಗೆ ಲಂಗ ಬ್ಲೌಸು ಸ್ಟಿಚಿಂಗ್ ಹಾಕಬೇಕಿತ್ತು ಹಬ್ಬಕ್ಕೆ. ಸ್ವಲ್ಪ ತುಮಕೂರಿನಲ್ಲಿ ಎಲ್ಲ ಬ್ಯುಸಿ ಇದ್ದಾರೆ, ಹಬ್ಬಕ್ಕೆ ಕೊಡಲ್ಲ, ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಅಂದರು. ಅಕ್ಕ ಇಲ್ಲೆಲ್ಲರೂ ಸ್ಟಿಚ್ ಮಾಡ್ಸೋಕೆ ಹಾಕೋಣ ಅಂತ ಅಂದರು ನಮ್ಮತ್ತಿಗೆ. ಹಾಗಾಗಿ ಅವ್ರನ್ನ ಕರ್ಕೊಂಬಂದು, ಸಾರಿ ಸ್ನೇಹಿತರೆ, ಅದು ವೀಡಿಯೋ ಕ್ಲಿಪ್ಪಿಂಗ್ ನಾನು ತೊಗೊಳೋದಕ್ಕಾಗಲಿಲ್ಲ. ಅಣ್ಣ ಅದಕ್ಕೆ ಬಂದಿದ್ದ ಖುಷಿನಲ್ಲಿ ಅದನ್ನು ಮರ್ತೇ ಬಿಟ್ಟೆ ವೀಡಿಯೋ ಮಾಡ್ಕೊಳ್ಳೋದು. ಸ್ಟಿಚಿಂಗ್ ಹಾಕಿ ಬಂದಿದ್ದೀವಿ, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಸಾಕು. ಯಾಕೆಂದರೆ ಭಾಳಷ್ಟು ಜನ ಎಲ್ಲ ಬಟ್ಟೆಗಳನ್ನ ಕೆಡಿಸ್ಬಿಡ್ತಾರೆ. ಯಾಕೆ ಅಂತಂದರೆ ಸುಮಾರು ಕಾಸ್ಟ್ಲಿ ಬಟ್ಟೆಗಳನ್ನೆಲ್ಲ ತಂದು ಕೊಟ್ಟಿರ್ತೀವಿ. ಇತ್ತೀಚೆಗೆ ನನ್ನ ಬ್ಲೌಸ್ಗಳು ಹೀಗೆ ಆಗಿರೋದು. ಎಲ್ಲೂ ಸ್ಟಿಚ್ ಮಾಡ್ಸೋದು ಬೇಡ ಅಂತ ಸುಮ್ಮನೆ ಇಟ್ಬಿಟ್ಟಿದ್ದೀನಿ ಬೇಜಾರಾಗಿ. ನೋಡೋಣ, ಹಬ್ಬಕ್ಕೆ ಯಾರ ಹತ್ರನಾದ್ರು ಮಾಡಿಸ್ಬೇಕು, ಸ್ಟಿಚಿಂಗ್ ಕೊಡಬೇಕು. ಇವಾಗ ನೋಡಿ, ಇದೆಲ್ಲ ಇದೆಲ್ಲ ತೆಗಿತಾ ಇದ್ದೀನಿ. ಇದು ಈಸಿಯಾಗಿ ಬರುತ್ತೆ. ಆಲ್ಮೋಸ್ಟ್ ಇದರಲ್ಲೇ ಸ್ವಲ್ಪ ಜಾಸ್ತಿ ಸ್ಟೋರೇಜ್ನ ಇಟ್ಟಿರೋದು, ಅಂದರೆ ಬಾಕ್ಸ್ಗಳು ಇದೆಲ್ಲ. ಇದೊಂದು ಕ್ಲೀನ್ ಮಾಡಿಕೊಂಡ್ರೆ ಕೆಳಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಮಾಡಿದಾಗ ಆಗುತ್ತೆ ನನಗೆ. ಇವತ್ತು ಕೂಡ ಮನೆಯೆಲ್ಲ ಮೆಸ್ಸಿ, ತುಂಬಾ ಮೆಸ್ಸಿ ಮಾಡ್ಕೊಂಬಿಟ್ಟಿದ್ದೀನಿ. ಇವತ್ತೆಲ್ಲ ಹರಡ್ಬಿಟ್ಟಿದ್ದೀನಿ ಕಿಚನ್ ತುಂಬ. ಬೆಳಗ್ಗೆನೇ ಮುಗಿಸ್ಬೋದಿತ್ತು, ಆದರೆ ನನಗೆ ಟೈಮಿಗೆ ಕರೆಕ್ಟಾಗಿ ದೇವ್ರ ಪೂಜೆ ಆಗಿಬಿಡ್ಬೇಕು. ಅದಕ್ಕೋಸ್ಕರ ಫಸ್ಟು ಎಲ್ಲ ಗುಡಿಸಿ ಒರೆಸಿ ತಿಂಡಿ ಎಲ್ಲ ಮುಗಿಸಿ ಮೊದಲು ದೇವ್ರ ಪೂಜೆ ಮಾಡಿಬಿಟ್ಟೆ. ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಲಕ್ಷ್ಮೀ ಪೂಜೆ ಮುಗಿಸಿ ನಂತರ ಇದನ್ನೆಲ್ಲ ನಾನು ಮಾಡ್ಕೋತಾ ಇದ್ದೀನಿ. ಬಟ್ ಎಲ್ಲೂ ನಾನು ಧೂಳು ಹೊಡಿತಾ ಇಲ್ಲ. ಇದೊಂದು ಒರೆಸ್ಕೊಂಡು ಬಾಕ್ಸ್ಗಳೆಲ್ಲ ತೊಳೆದು ಇಟ್ಕೊತಾ ಇದ್ದೀನಿ. ಇನ್ನೇನು ತುಂಬ ಹತ್ರ ಬಂದ್ಬಿಡ್ತು ಹಬ್ಬ, ಯಾಕೆಂದರೆ ತುಂಬ ಇನ್ನೂ ಬಹಳಷ್ಟು ಕೆಲಸ ಇದೆ ನನಗೆ, ಅದಕ್ಕೋಸ್ಕರ ಒಂದೊಂದೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸ್ಗಳೆಲ್ಲ ತೊಳ್ಕೊಂಡು ಮತ್ತೆ ಒರೆಸಿಡಬೇಕು. ಯಾಕೆಂದರೆ ಬಿಸಿಲಿಲ್ವಲ್ಲ, ಹಾಗಾಗಿ ಎಲ್ಲ ಒರೆಸಿ ಸ್ವಲ್ಪ ಡ್ರೈ ಆದಮೇಲೆ ನಾನು ತುಂಬಿಡಬೇಕು ದಿನಸಿ ಎಲ್ಲ. ಈ ಇದಕ್ಕೆ ನಮ್ಮ ಮನೆಯವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ, ಒರೆಸ್ಕೊಡೋದು, ಕ್ಲೀನ್ ಮಾಡಿಕೊಡೋದು ಎಲ್ಲ.
ಸ್ನೇಹಿತರೆ, ಇದು ಶನಿವಾರದ ಬ್ಲಾಗ್. ಪೂಜೆ ಎಲ್ಲ ಆಯಿತು. ಇದರ ಕಂಟಿನ್ಯೂಸ್ ಬ್ಲಾಗ್ನ ನಾನು ನಾಳೆ ನಾಡ್ರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಬ್ಬರು ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದರು, ಲಲಿತಾ ಅಂತ, ಅವರ ಮಗಂದು ಬರ್ತಡೇ ಇದೆ, ವಿಶ್ ಮಾಡಿ ಅಂತ ಹೇಳಿದರು. ಹ್ಯಾಪಿ ಬರ್ಡೇ ರಾಜೀವ್ ಪುಟ್ಟ, ಹುಟ್ಟು ಹಬ್ಬದ ಶುಭಾಶಯಗಳು. ದೇವರು ನಿನಗೆ ಆರೋಗ್ಯ, ಆಯುಷ್ಯು, ಒಳ್ಳೆ ಬುದ್ಧಿ, ವಿದ್ಯೆ ಮತ್ತು ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡುವಂತಹ ವ್ಯಕ್ತಿತ್ವನ ನಿನಗೆ ಅನುಗ್ರಹಿಸಲಿ ದೇವರು ಅಂತ ಪ್ರಾರ್ಥನೆ ಮಾಡ್ತೀನಿ. One second happy birthday Rajeev ಪುಟ್ಟ. ಖುಷಿಯಾಗಿದೆ ನಿಮಗೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.